Belagavi ಕಮಿಷನರ್ ವ್ಯಾಪ್ತಿಯಲ್ಲಿ ವಿನೂತನ ಕಾರ್ಯಕ್ರಮ ಮಾಡಲಾಗಿದೆ. ಬೆಳಗಾವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಸಂಚಾರಿ ನಿಯಮದ ಪಾಠವನ್ನು ಮಾಡಲಾಗಿದೆ. ಕಮಿಷನರ್ SN Siddaramappa ಇವರು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಮ್ಯಾಜಿಸ್ಟ್ರೇಟ್ ಆರ್ಡರ್ ಮೇಲೇ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೋದು. ಅದೇ ಬೇರೆ ಮಾರಣಾಂತಿಕ ಅಂತ ಕಾಗ್ನಿಸಬಲ್ ಅಂತಂದ್ರೆ ನಾವೇ ಅದಕ್ಕೆ ಕಾಗ್ನಿಸೆನ್ಸ್ ತಗೊಂಡು ನಾವೇ ತನಿಖೆ.
ಹಾಗೆಯೇ ಠಾಣೆಗಳಲ್ಲಿ ವಿದ್ಯಾರ್ಥಿಗಳು ಕಲಿಯುವಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಅಪಘಾತ, ಹೆಲ್ಮೆಟ್ ಸೇರಿ ವಿವಿಧ ವಿಷಯಗಳ ಕುರಿತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಲಾಯಿತು.
ಅದೇ ಯಾರು ಕೊಡಬೇಕು? ಕೋರ್ಟ್ ಪರ್ಮಿಷನ್ ಕೊಡಬೇಕು.
ಜಿಲ್ಲಾ ಕಮಿಷನರ್ ಪೊಲೀಸ್ ಕಾರ್ಯವ್ಯಾಪ್ತಿಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಬೆಳಗಾವಿ ಕಮಿಷನರ್ ವ್ಯಾಪ್ತಿಯ SP
ಮ್ಯಾಜಿಸ್ಟ್ರೇಟ್ ಅವ್ರದ್ದು ಅನುಮತಿ ಬೇಕು. ಆದ್ರಿಂದ ದೂರುದಾರನ
ಹಾಗೆಯೇ ಕಮಿಷನರ್ ಪೊಲೀಸರ ನಡುವೆ ಇರುವಂಥ ವ್ಯತ್ಯಾಸ, ಪೊಲೀಸ್ ಠಾಣೆಯಲ್ಲಿ ಪೊಲೀಸರ ಕೆಲಸ ಏನು, ದೂರು ಬಂದ ಮೇಲೆ ಪೊಲೀಸರ ಕಾರ್ಯಗಳೇನು, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ.
ಮ್ಯಾಜಿಸ್ಟ್ರೇಟ್ ಆರ್ಡರ್ ಮೇಲೆ ನಾವು ಅದೇ ಬೇರೆ ಮಾರಣಾಂತಿಕ ಅಂತ ಕಾಗ್ನಿಸಬಲ್ ಅಂತಂದ್ರೆ ನಾವೇ ಅದಕ್ಕೆ ಕಾಗ್ನಿಸೆನ್ಸ್ ತಗೊಂಡು ನಾವೇ ತನಿಖೆ.
ಹಿಂದೆ ಪೊಲೀಸ್ ಠಾಣೆಗೆ ಜನರು ಹೋಗೋಕೆ ಹೆದರ್ತಾ ಇದ್ರು.
ಅದೇ ಯಾರು ಕೊಡಬೇಕು?
ಈಗ ಕಂಪ್ಯೂಟರ್, ಈಗ ಪೊಲೀಸ್ ಠಾಣೆ ಜನಸ್ನೇಹಿಯಾಗಿ ಕೆಲಸ ಮಾಡ್ತಾ ಇವೆ ಎನ್ನುವಂಥದ್ದಾಗಿ ಪೊಲೀಸರು ತಿಳಿಸಿದರು.
ಕೋರ್ಟ್ ಪರ್ಮಿಷನ್ ಕೊಡಬೇಕು. ಮ್ಯಾಜಿಸ್ಟ್ರೇಟ್ ಅವ್ರದ್ದು ಅನುಮತಿ ಬೇಕು. ಆದ್ರಿಂದ ದೂರುದಾರನ ನಾವು ಕೋರ್ಟಿಗೆ ಕಳಿಸ್ತೀವಿ. ಅದ್ರದ್ದು
ಪೊಲೀಸ್ ಸ್ಟೇಷನಲ್ಲಿ ಹೇಗೆ ಕೆಲಸ ನಡೆಯುತ್ತೆ, ಪೊಲೀಸ್ನವರು ಎಷ್ಟು ಯಾವ ಥರ ಕೆಲಸ ಮಾಡ್ತಾರೆ. ಇಲ್ಲಿ ಒಂದು SHO ಅಂದರೆ ಒಬ್ಬರು ಈ ನಮ್ಮ ನಗರದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರೆ, ಅವ್ರ ಜೊತೆಗೆ 3 ಜನ PSI ಇರ್ತಾರೆ, ಒಂದು 8-10 ಜನ ASI, ಮತ್ತು ಒಂದು 60-70 ಜನ, 50ರಿಂದ 50 ಜನ ಕಾನ್ಸ್ಟೇಬಲ್ ಇರ್ತಾರೆ. ಈಗ ಇಷ್ಟು ಜನ ಇರ್ತಾರೆ. ಈ ಜನಗಳು ಹೇಗೆ ಡ್ಯೂಟಿ ಮಾಡ್ತೀವಿ ರೊಟೇಷನಲ್ಲಿ, ಕೆಲವು ಸಂದರ್ಭದಲ್ಲಿ ಹೇಗೆ 24 ಅವರ್ಸು ನಮ್ಮ ಸಿಬ್ಬಂದಿ ಅಧಿಕಾರಿಗಳು ಕೆಲಸ ಮಾಡಬೇಕಾಗುತ್ತೆ ಹಬ್ಬದಲ್ಲಿ ಮತ್ತು ಬೇರೆ. ನಿಮಗೆ ಏನಪ್ಪ ಅಂದ್ರೆ ದೂರದಿಂದ ನೋಡಿದ್ರೆ ಪೊಲೀಸರಿಗೆ
ASI
head constable ಮತ್ತು ಅದಕ್ಕಿಂತ ಮೇಲ್ಪಟ್ಟ ಅಧಿಕಾರಿಗಳು ಇಲ್ಲಿ ಕೂತ್ಕೊಳ್ಳೋದು. ಇಲ್ಲಿ ನೀವು ವಿಸಿಟರ್ಸಿಗೆ ನಾವು ಬೇಕಾದ್ರೆ ಯಾರಾದರೂ PC police constable ಕೊಡ್ತೀವಿ. ಆದರೆ ಇಲ್ಲಿ ಕೂತ್ಕೋಬೇಕಾದವರು ಹೆಡ್ ಕಾನ್ಸ್ಟೇಬಲ್ ಮತ್ತು ಅದಕ್ಕೆ ಮೇಲ್ಪಟ್ಟಂಥವ್ರು ಮಾತ್ರ ನಾವು ಇಲ್ಲಿ ಹಾಕ್ತೀವಿ. ಇವರೇ ಮೊದಲನೇದಾಗಿ ನಮ್ಮ ದೂರನ್ನ ಸ್ವೀಕರಿಸೋರು. ಅರ್ಥ ಆಯ್ತಾ? ದೂರುದಾರರು ಬಂದು ಮೊದಲು ದೂರು ಅಲ್ಲಿ ಕೊಡ್ತಾರೆ, ಯಾರು ಬಂದಿದ್ದಾರೆ ಅಂತ. ದೂರು ಸ್ವೀಕರಿಸೋರು.
ಇವ್ರದ್ದು ಏನಿದ್ರೆ ಎಂಟ್ರಿ ಹಾಕೊಂಡು ಡೈರೆಕ್ಷನ್ ಕೇಸ್ ರಿಜಿಸ್ಟರ್ ಆಗ್ಬೇಕಂದ್ರೆ ಅವರು ಇರಬೇಕು ಅಂತ, ಅವರಿಂದ ಹೆಡ್ ಕಾನ್ಸ್ಟೇಬಲ್ ಇರಬೇಕು, ಮುಖ್ಯ ಪೇದೆಗಳು ಅಂತ, ಅದಕ್ಕಿಂತ ಮೇಲಧಿಕಾರಿಗಳು ಮಾತ್ರ FIR ಸಾಧ್ಯ. ಆ ನಂತರ FIR ಆದ ನಂತರ ಆ ಪ್ರಕರಣದ ತನಿಖೆ ಹೋಗ್ಬೇಕು. ಹೀನಸ್ ಅಂತ ಬರುತ್ತೆ ನಮ್ಮಲ್ಲಿ, ಘೋರ ಪ್ರಕರಣಗಳು ಅಂತ ಬರ್ತವೆ ಅಥವಾ ಸಾಮಾನ್ಯ ಪ್ರಕರಣಗಳು ಅಂತ ಬರ್ತವೆ. ಘೋರ ಪ್ರಕರಣ ಅಂದ ತಕ್ಷಣ ತಕ್ಷಣ ಇನ್ಸ್ಪೆಕ್ಟರ್ಗೆ ಹೋಗುತ್ತೆ, ಟ್ರಾನ್ಸ್ಫರ್ ಹೋಗುತ್ತೆ. ಅದು ಇನ್ಸ್ಪೆಕ್ಟರ್ ತನಿಖೆ ಕೈಗೊಂತಾರೆ, ಅವರು ಇನ್ನು ತನಿಖೆ ಮುಂದುವರಿಸ್ತಾರೆ. ಅವರೇ ಮಾಡ್ಬೋದು, ಇಲ್ಲ ಸಬ್ ಇನ್ಸ್ಪೆಕ್ಟರ್ಗೆ ಕೊಡ್ಬೋದು. ಇದೆಲ್ಲ ಲಘು ಪ್ರಕರಣ ಅಂದರೆ ಪೆಟ್ಟಿ ಕೇಸ್, ಅದು FIR ಆಗಲ್ಲ. ಮಾಡಿ ಇಬ್ಬರಿಗೂ ಬುದ್ಧಿ.
ಪೊಲೀಸ್ ಸ್ಟೇಷನಲ್ಲಿ ಹೇಗೆ ಕೆಲಸ ನಡೆಯುತ್ತೆ, ಪೊಲೀಸ್ನವರು ಎಷ್ಟು ಯಾವ ಥರ ಕೆಲಸ ಮಾಡ್ತಾರೆ. ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.